ಬಾಗಲ್ಕೋಟೆ ಜಿಲ್ಲೆಯ ಸೆನ್ ಪೊಲೀಸ್ ಸ್ಟೇಷನಲ್ಲಿ ಐ ಡಿ ಬಿ ಐ ಬ್ಯಾಂಕು ಮತ್ತು ಅದರದ್ದು ವಿರುದ್ಧ ಸಿಬ್ಬಂದಿ ವಿರುದ್ಧ ಒಟ್ಟು ಐದು ಪ್ರಕರಣಗಳು ದಾಖಲಾಗಿತ್ತು ಸೆನ್ ಪೊಲೀಸ್ ಸ್ಟೇಷನ್ನಲ್ಲಿ ಇದು ಕಳೆದ ತಿಂಗಳಾದಂತಹ ಪ್ರಕರಣಗಳು ಐದು ಪ್ರಕರಣಗಳು ಸರ್ಕಾರದ ಇರತಕ್ಕಂಥ ವಿವಿಧ ಇಲಾಖೆಗಳಲ್ಲಿ ಇರ್ತಕ್ಕಂಥ ಹಣನ ದುರ್ಬಳಕೆ ಮಾಡಿ ಅಪರಾಧ ಆಗಿತ್ತು ಒಂದು ಪ್ರವಾಸೋದ್ಯಮ ಇಲಾಖೆಯದ್ದು ಮೊದಲಾಗಿತ್ತು ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಪ್ರಥಮವಾಗಿ ಪ್ರಕರಣ ದಾಖಲಾಗುತ್ತೆ ಅದರದ್ದು ತನಿಖೆಯ ನಂತರ ಮತ್ತು ಇನ್ನು ಪಂಚಾಯತ್ ರಾಜು ಇಂಜಿನಿಯರಿಂಗ್ ಇರತಕ್ಕಂಥದ್ದು ಮೈನಾರಿಟಿ ಡಿಪಾರ್ಟ್ಮೆಂಟದ್ದು ಎರಡೂ ಪ್ರಕರಣಗಳು ಗೊತ್ತಾಗುತ್ತೆ ಮತ್ತು ತನಿಖೆ ಮಾಡಬೇಕಾಯ್ತಂದರೆ ನಮ್ಮಲ್ಲಿರ್ತಕ್ಕಂಥ ಕೈಮಗ್ಗ ಮತ್ತು ಜವಳಿ ಇಲಾಖೆ ಇಲಾಖೆಯದ ಒಂದು ಪ್ರಕರಣ ಕೂಡ ಅದರಲ್ಲಿ ಬರ್ತದೆ ಮತ್ತು ಇನ್ನೂ ಒಂದು ಪ್ರಕರಣ ಪ್ರಕರಣಗಿರ್ತಕ್ಕಂಥದ್ದು ಇದು ಮೈನಾರಿಟಿ ಡಿಪಾರ್ಟ್ಮೆಂಟದ್ದು ಒಟ್ಟು ಐದು ಇಲಾಖೆಗಳಲ್ಲಿ ಒಟ್ಟು ಆರು ಕೋಟಿ ಎಂಟು ಲಕ್ಷ ರೂಪಾಯಿಗಳನ್ನು ದುರುಪಯೋಗ ಮಾಡಿರ್ತಕ್ಕಂಥದ್ದು ನಮ್ಮಲ್ಲಿ ಕಂಡುಬಂದಿದೆ ಈ ಬ್ಯಾಂಕ್ ಎಂಪ್ಲಾಯೀಸು ಮತ್ತು ಇತರೆ ಅದರ ಯಾರು ಫಲಾನುಭವಿಗಳು ಇರ್ತಂಥ ಇದರ ಬೆನಿಫಿಷರೀಸ್ ಇದ್ದರು ಒಟ್ಟು ಇಲ್ಲಿವರೆಗೂ ಕೂಡ ಹತ್ತೊಂಬತ್ತು ಜನರನ್ನು ನಾವು ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಆಗಿದೆ ಮತ್ತು ಇನ್ನು ಒಟ್ಟು ಇದರಲ್ಲಿ ಮೂವತ್ತು ಮೂರು ಜನ ಅಕೌಂಟಿಗೆ ಇದು ಅಮೌಂಟ್ ಟ್ರಾನ್ಸ್ಫರ್ ಆಗಿರತಕ್ಕಂಥ ಇತ್ತು ಮತ್ತು ಅದನ್ನು ಕೂಡ ನಾವು ತನಿಖೆಯನ್ನು ಮುಂದುವರಿಸಿದೀವಿ ಸೊ ನಮ್ಮದು ಈ ಐದು ಪ್ರಕರಣಗಳಲ್ಲಿ ಮೂರು ಕೋಟಿಗಿಂತ ಹೆಚ್ಚು ಪ್ರ ಹಣದ ಒಂದೇ ಬ್ಯಾಂಕಿಂದ ಮಿಸ್ಅಪ್ರಿಪ್ರೇಷನ್ ಆಗಿರತಕ್ಕಂಥದ್ದನ್ನು ಗಮನಿಸಿಬಿಟ್ಟು ಸಿ ಐ ಡಿ ತನಿಖೆಗೆ ನಾವು ಶಿಫಾರಸ್ಸು ಮಾಡಿದ್ವಿ ನಿನ್ನೆ ಸಿ ಐ ಡಿ ತನಿಖೆ ಅದನ್ನು ಮಾಡೋದಕ್ಕೆ ಸ ಇದು ನಮ್ಮದು ಪೊಲೀಸು ಪ್ರಧಾನ ಕಚೇರಿಯಿಂದ ಆದೇಶ ಬಂದಿದೆ ಸೋಮವಾರ ದಿನ ಸಿ ಐ ಡಿ ತಂಡ ಬಾಗಲಕೋಟೆಗೆ ಬರುತ್ತಾ ಆ ದಿನ ನಾವು ಈ ಎಲ್ಲ ಐದು ಪ್ರಕರಣಗಳನ್ನು ಕೂಡ ಅವರಿಗೆ ಮುಂದಿನ ತನಿಖೆಯಾಗಿ ಹ್ಯಾಂಡ್ ಓವರ್ ಮಾಡ್ತೀವಿ ಮತ್ತು ಬಾಗಲಕೋಟೆ ಜಿಲ್ಲೆ ಪೊಲೀಸ್ ಇರತಕ್ಕಂಥದ್ದು ಅವ್ರಿಗೆ ಏನು ಅಸಿಸ್ಟೆನ್ಸ್ ಬೇಕೋ ನಾವು ಅಸಿಸ್ಟೆನ್ಸನ್ನು ಕೊಡ್ತೀವಿ ಇದೆ ಇದೆ ಮತ್ತು ಮೊನ್ನೆ ಒಂದು ಟೋಟಲ್ಲು ಮೂವತ್ತು ಲಕ್ಷಕ್ಕಿಂತನೂ ಜಾಸ್ತಿ ಎರಡು ಮೂರು ಆಗಿರತಕ್ಕಂಥದ್ದು ಪ್ರಕರಣ ಬಂದಿದೆ ಅವ್ರಿಗೆ ಹೇಳಿದ್ವಿ ಬಂದು ಪ್ರಕರಣ ದೂರ ದಾಖಲಿಸಿ ಅಂತ ಹೇಳಿದ್ವಿ ಅವರು ಮೋಸ್ಟ್ಲಿ ಇವತ್ತು ಬರ್ತಾರೆ ಇವತ್ತು ಬಂದ್ರಂತಂದರೆ ಅವರಲ್ಲಿರತಕ್ಕಂಥ ಚೆಕ್ಕು ಮತ್ತು ಎಫ್ ಡಿನ ಮಿಸ್ಅಪ್ರಿಪ್ರೇಷನ್ ಮಾಡಿಕೊಂಡಿರ್ತಕ್ಕಂಥದ್ದು ದೂರು ಬಂದಿದೆ ಅವರು ಅಂತಂದ್ರೆ ಪ್ರಕರಣ ದಾಖಲಿಸಿ ಮತ್ತು ಅದನ್ನು ಕೂಡ ಮುಂದಿನ ತನಿಖೆನೇ ಹೋಗ್ಬಿಡುತ್ತೀವಿ ಖಾಸಗಿ ವ್ಯಕ್ತಿಗಳು ಅದರಲ್ಲಿ ಒಬ್ಬರಿಲ್ಲ ಮೂರಿಂದ ನಾಲ್ಕು ಜನಕ್ಕೆ ಒಬ್ಬರು ಐದು ಲಕ್ಷ ಹತ್ತು ಲಕ್ಷ ಮಾಡಿರತಕ್ಕಂಥದ್ದು ಇದೆ ಅದನ್ನು ಕೂಡ ನಾವು ಪ್ರಕರಣ ದಾಖಲ ದಾಖಲು ಮಾಡ್ಕೊತೀವಿ ಎಲ್ಲರೂ ಒಂದೇ ಇದರಲ್ಲಿ ಕೊಡ್ತಾ ಇದ್ದಾರೆ ಎಲ್ಲರದ್ದು ಸೇರಿಬಿಟ್ಟು ಒಂದು ಎಫ್ ಐ ಆರ್ದಲ್ಲಿ ಆಗುತ್ತೆ ಯಾಕಂದರೆ ಸೇಮ್ ಬ್ಯಾಂಕ್ ಇದೆ ಮತ್ತು ಇದೇ ಸೆಟ್ ಅಪ್ ಏನು ಈ ಎಕ್ಯೂರ್ಡ್ ಇದಾರಲ್ಲ ಇವರೇ ಇದೆ ಇವ್ರ ಮೇಲೇ ಅವರು ದೂರು ಕೊಡ್ತಾರೆ ಅದನ್ನು ಪ್ರಕರಣ ಕೂಡ ದಾಖಲು ಮಾಡ್ಕೊಂಡು ತನಿಖೆನ ಮಾಡ್ತೀವಿ ಇಲ್ಲ ಇದು ಎಲ್ಲದನ್ನು ಕೂಡ ಇದು ಐದು ಇಲಾಖೆಲ್ಲೂ ಕೂಡ ಈ ಬ್ಯಾಂಕ್ ಅಧಿಕಾರಿಗಳೂ ಸೇಮ್ ಇದ್ದಾರೆ ಮತ್ತು ಯಾರ್ಯಾರಿಗೆ ಅಮೌಂಟು ಟ್ರಾನ್ಸ್ಫರ್ ಆಗಿತ್ತು ಅದನ್ನು ಕೂಡ ಸೇಮ್ ಇದ್ದಾರೆ ಎಲ್ಲ ಒಂದು ಒಬ್ಬರಿಗೆ ಪ್ರವಾಸೋದ್ಯಮದ ಇಲಾಖೆ ಆಗಿದೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಜೊತೆಗೆ ಜವಳಿ ಮತ್ತು ಕೈಮೊಗ್ಗದ್ದು ಆಗಿದೆ ಮತ್ತು ಅವರಿಗೂ ಕೂಡ ಬಿ ಎಮ್ದು ಆಗಿದೆ ಈ ಥರ ಸುಮಾರು ಜನಕ್ಕೆ ರಿಪೀಟೆಡ್ ಆಗಿದ್ದಾರೆ ಇದರಲ್ಲಿ ಆರೋಪಿಗಳು ಈ ಮಾಡಿರ್ತಕ್ಕಂಥವ್ರು ಐದು ಇಲಾಖೆಯಲ್ಲಿ ಸೇಮ್ ಈ ಬ್ಯಾಂಕ್ ನೌಕರರು ಮತ್ತು ಏನು ಪ್ರಥಮ ಔಟ್ಸೋರ್ಸಿಂಗ್ ಏನು ಕೆಲಸ ಮಾಡ್ತಿದ್ದನ್ನ ಸೂರಾಜ್ರು ಸೇಮ್ ಇದ್ದಾರೆ ಈ ಬ ಬೆನಿಫಿಟ್ ತಗೊಂಡಿರ್ತಕ್ಕಂಥವ್ರು ಕೆಲವೊಂದು ಎರಡು ಮೂರು ಇಲಾಖೆಯಿಂದ ಒಬ್ಬೊಬ್ಬರಿದ್ದಾರೆ ಒಂದೊಂದು ಇಲಾಖೆಯಿಂದ ಪಡೆದಿರ್ತಕ್ಕಂಥದ್ರು ಅವನ್ನೆಲ್ಲರನ್ನೂ ಕೂಡ ನಾವು ಆಲ್ರೆಡಿ ಸೆಗ್ರಿಗೇಟ್ ಮಾಡಿದ್ವಿ ಏನು ಮಂಡೆ ಸಿ ಐ ಡಿ ತನಿಖೆ ತಂಡ ಬರುತ್ತೆ ಅದಕ್ಕೆಲ್ಲದನ್ನು ಕೂಡ ಈ ಒಲೆಗೂ ಮಾಡಿರತಕ್ಕಂಥ ತನಿಖೆಯನ್ನು ಕೊಡ್ತೀವಿ ಮುಂದಿನ ಕಾನೂನು ಏನು ತನಿಖೆ ಇದೆ ಅವರನ್ನು ಸಿ ಐ ಡಿ ತನಿಖೆ ಆರೋಪಿಗಳನ್ನು ತನಿಖೆಗೆ ಒಳಪಡಿಸ್ತಾರೆ ಇದರ ನಾವು ಹತ್ತೊಂಬತ್ತು ಜನಕ್ಕೆ ಆರೋಪಿ ಏನು ಅರೆಸ್ಟ್ ಮಾಡಿದ್ವಿ ಮೊದಲೇದಲ್ಲಿ ಪ ಪ್ರಕರಣದಲ್ಲಿ ಹತ್ತೊಂಬತ್ತು ಜನಕ್ಕೂ ಅರೆಸ್ಟ್ ಮಾಡಿದ್ವಿ ಅದು ಸ್ವಲ್ಪ ದಿವಸ ಆದಮೇಲೆ ಸುಮಾರು ಹದಿನೈದು ದಿವಸ ಆದಮೇಲೆ ಜಾಮೀನು ಸಿಕ್ತು ಮತ್ತು ಎರಡನೇ ಪ್ರಕರಣದಲ್ಲಿ ಕೂಡ ನಾವು ಸುಮಾರು ಜನಕ್ಕೆ ಅರೆಸ್ಟ್ ಮಾಡಿ ಕಳಿಸಿದ್ವಿ ಇದೇ ರೀತಿಯಾಗಿ ನಮ್ದೇನು ಐದು ಪ್ರಕರಣದಲ್ಲಿ ಇದಲ್ಲ ಕಂಟಿನ್ಯೂಯಸ್ ಆಗಿ ಒನ್ ಬೈ ಒನ್ ಪ್ರಕರಣದಲ್ಲಿ ನಾವು ಅರೆಸ್ಟ್ ಮಾಡಿದ್ವಿ ಮತ್ತು ನಮಗೆ ಯಾರ್ಯಾರು ಬೇಕಿತ್ತು ಅವ್ರನ್ನ ಪೊಲೀಸ್ ಕಸ್ಟಡಿಗೆ ಕೂಡ ಪಡ್ಕೊಂಡಿದ್ದೀವಿ ಬೇಲ್ ಆಗಿದೆ ಇದ್ರಾಗ ಹತ್ತೊಂಬತ್ತು ಜನರಿಗೂ ಕೂಡ ಜಾಮೀನು ಸಿಕ್ಕಿದೆ ಎಲ್ಲರೂ ಇದ್ದಾರೆ ಮತ್ತೆ ನಾವು ಎರಡನೇ ಪ್ರಕರಣದಲ್ಲಿ ನಾವು ಮತ್ತೆ ಅರೆಸ್ಟ್ ಮಾಡಿ ಕಳಿಸಿದ್ದೀವಿ ಸ್ವಲ್ಪ ಜನ ಇನ್ನೂ ಒಳಗಡೆ ಇದ್ದಾರೆ ಸ್ವಲ್ಪ ಜನ ಮತ್ತೆ ಬೇಲ್ ಮೇಲೆ ಬಂದಿದ್ದಾರೆ ಮತ್ತು ನಾವು ಪೊಲೀಸ್ ಕಸ್ಟಡಿಗೆ ಕೂಡ